ನಮಸ್ಕಾರ ರೀ. ಡೈಲಿ ಅದೇ ರೊಟ್ಟಿ ಚಪಾತಿ ಊಟ ಮಾಡಿ ಮಾಡಿ ಬೇಸ್ರಾಗಿದ್ರೆ ಇವತ್ತೊಂದು ಹೊಸ ಐಟಮ್ ತಾಲಿಪೆಟ್ಟು ಮಾಡೋಣ ರೀ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ ರೀ ತಾಲಿಪೆಟ್ಟು ಮಾಡೋದು. ಆದ್ರೆ ನಾನು ಎಲ್ಲ ಹಿಟ್ಟನ್ನು ಹಾಕ್ಕೊಂಡು ಮಾಡ್ತೀನಿ ನೋಡಿರಿ. ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಹಸಿ ಕಡ್ಲೆಬೇಳೆ ಹಿಟ್ಟು ಎಲ್ಲ ಹಾಕೊ ಎಲ್ಲ ಒಂದೊಂದು ಕಪ್ ಜ ಚಲೋತ್ನಾಗ ಜರಡಿ ಹಿಡಿದು ತೊಗೋಬೇಕ್ರಿ. ನೆಕ್ಸ್ಟು ಈಗ ಉಳ್ಳಾಗಡ್ಡಿ ಒಂದು ನಾಲ್ಕು ಉಳ್ಳಾಗಡ್ಡಿ ಹೆಚ್ಕೊಂಡೀನಿ ರೀ. ಇದು ಒಂದು ಐದಾರು ಜನಕ್ಕೆ ಆಗುತ್ತೆ ನೋಡಿರಿ. ಉಳ್ಳಾಗಡ್ಡಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೈತ್ರಿ. ಸ್ವಲ್ಪ ಸಣ್ಣಗೆ ಇರಲಿ ಅಂದ್ರನ ಚಲೋ ಆಕ್ಕವು. ಮತ್ತು ನೋಡಿರಿ ಕ್ಯಾರೆಟ್ ಒಂದು ಆರೇಳು ಕ್ಯಾರೆಟ್ ಹೆಚ್ಚಿ ತುರಿದಿಟ್ಕೊಂಡೈತ್ರಿ. ಮತ್ತು ಒಂದು ಆರೇಳು ಸೌತೆಕಾಯಿ ತುರಿದಿಟ್ಕೊಂಡೈತ್ರಿ. ಎಲ್ಲನೂ ಅದಕ್ಕೆ ಹಿಟ್ಟಿಗೆ ಹಾಕ್ಬಿಡೋಣ್ರಿ. ಈಗ ಪಾಲಕ್ ನೋಡಿರಿ ಒಂದು ನಾಲ್ಕು ಕಟ್ಟು, ಒಂದು ಎರಡು ಕಟ್ಟು ಇತ್ತು ರೀ ಪಾಲಕ್. ಚಲೋತ್ನಾಗೆ ಹೆಚ್ಚಿಟ್ಕೊಂಡು ತೊಳೆದಿಟ್ಕೊಂಡೈತ್ರಿ ಒಂದೆರಡು ಸಲ. ಮತ್ತು ಮನ್ಯಾಗ ಮೆಂತ್ಯ ಪಲ್ಯ ಯಾವ ತಪ್ಲ ಹಾಕಿದ್ರೂ ಚಲೋನ ಆಗುತ್ತೆ ನೋಡಿರಿ ಇದು. ಬಟ್ ಅಕ್ಕರ್ಕಿ ಇಂಥವು ಹಾಕಕ್ಕೆ ಹೋಗ್ಬ್ಯಾಡ್ರಿ, ಸ್ವಲ್ಪ ಕಹಿ ಆಗ್ಬಿಡುತ್ತೆ, ತಾಲಿಪಟ್ಟು ತಿನ್ನಕ್ಕೆ ಹೋಗಂಗಿಲ್ಲ. ಮತ್ತು ಇದಕ್ಕೆ ನಾವು ಒಂದು ಸ್ಪೆಷಲ್ ಅಂತಂದ್ರೆ ಬ್ಯಾಳೆ ಕುಚ್ಚಿಟ್ಕೊಂಡು ಹಾಕೈತೆ ನೋಡಿರಿ. ಬ್ಯಾಳೆ ನೋಡಿರಿ ಪ ರಿಚ್ ಇನ್ ಪ್ರೋಟೀನ್ ಇರುತ್ತೆ ಬ್ಯಾಳೆ ಒಳಗೆ. ಸಪ್ಪನ್ ಬ್ಯಾಳೆ ನಾವೇನು ತೊಗರಿ ಬ್ಯಾಳೆ ಕುಚ್ತೀವಲ್ಲ ರೀ, ಅದನ್ನು ಕುಚ್ಚಿ ಕೇಶ್ ಹಾಕ್ಕೊಂಡೀನಿ ರೀ ಇದ್ರಾಗ. ಬಟ್ ಆ ಆ ವಿಡಿಯೋ ಮಿಸ್ ಆಗ್ಬಿಟ್ಟೈತೆ ರೀ. ಇದಕ್ಕೆ ಒಂದು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳಣ್ರಿ. ಒಂದೆರಡು ಸ್ವಲ್ಪ ಒಂದು ಅಳ್ನಷ್ಟು ಸಕ್ಕರೆ ಹಾಕ್ಕೊಳಣ್ರಿ. ಒಂದೆರಡು ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳಣ ಬಿಡೋಣ್ರಿ. ಹಸಿಮೆಣ್ಸಿನ್ಕಾಯಿ ಹಿಂಡಿ ಒಂದು ನಾಲ್ಕು ಕಟ್ ಮಾಡಿದ ಮೆಣ್ಸಿನ್ಕಾಯಿನೂ ಹಾಕ್ಕೊಂಡೈತಿ, ಬಟ್ ಅದು ಖಾರ ಆಗಂಗಿಲ್ಲ ಅಲ್ರಿ, ಹೀಗಾಗಿ ಹಸಿಮೆಣ್ಸಿನ್ಕಾಯಿ ಹಿಂಡಿ ಹಾಕ್ಕೊಂಡೀನಿ. ಈಗೆಲ್ಲನೂ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಳಣ್ರಿ. ಹಂಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಬಿಡೋಣ್ರಿ. ಅರ್ಶಿಣ ಪುಡಿ ಮತ್ತು ಒಂದು ಸ್ವಲ್ಪ ಮಸಾಲೆನೂ ಹಾಕ್ಕೊಂಬಿಡೋಣ್ರಿ. ಎಲ್ಲ ಹಾಕ್ಕೊಂಡು ಚಲೋ ಹೊತ್ನಾಗಿ ಒಂದು ಐದಾರು ನಿಮಿಷರ ನಾದ್ಬೇಕು ನೋಡಿರಿ ಇದನ್ನು ಚಲೋ ಹೊತ್ನಾಗಿ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ನೀಟಾಗಿ ನಾದಿ ಎತ್ತಿಟ್ಕೊಂಬಿಡ್ಬೇಕ್ರಿ ಒಂದು ಹತ್ತು ಮಿಂಟ್. ಅಂದ್ರೆ ಭೇಷ್ ಎಲ್ಲ ಕೂಡ್ಕೊಂತೈತೆ ಅದು ಹಿಟ್ಟು. ನಾವು ಈಗ ಯಾವಾಗಲೂ ಒಂದೇ ರೀತಿ ಐಟಮ್ ಮಾಡಿ ಊಟ ಮಾಡಕತ್ರೆ ಬೇಸ್ರ ಆಗತ್ತೆ ರೀ. ಅದಕ್ಕೆ ಸ್ವಲ್ಪ ಇಂಥವು ಯಾವಾಗಾರ ನಮಗೆ ಊಟ ಮಾಡೋಕೆ ಬೇಸ್ರದಾಗ ಒಂದೇ ಇನ್ಸ್ಟಂಟ್ ಅಡ್ಗೆ ಮಾಡ್ಕೊಂಡು ಊಟ ಮಾಡೋದಂದ್ರೆ ಇವೆ ನೋಡಿರಿ, ತಾಲಿಪೆಟ್ಟು ಮತ್ತು ಪರೋಟ ಇನ್ನು ಇಂಥವು ಮಾಡ್ಕೊಂಡು ಊಟ ಮಾಡ್ಬಿಡೋದು ನೋಡಿರಿ. ಈಗ ನೋಡಿರಿ ಚಲೋ ಹೊತ್ನಾಗ ನಾದ್ಕೋಬೇಕು ಸ್ವಲ್ಪ ನೀರು ಹಾಕ್ಕೊಂಡು. ಮತ್ತು ತಪ್ಪಲ್ದಾಗ ನೀರಿಂದ ಏನೇ ಇರುತ್ತೆ ರೀ, ಮತ್ತು ಬ್ಯಾಳಿನೂ ಕುಚ್ಕೊಂಡಿರ್ತೀವಲ್ಲ ರೀ, ಅದ್ರಾಗ ನೀರಿತ್ತು, ಹಿಂಗಾಗಿ ಭಾಳ ನೀರು ಹೋಗಲಿಲ್ಲ. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ನೀಟಾಗಿ ಎರಡು ಕೈಲಿ ನಾದ್ಬಿಡ್ಬೇಕು ನೋಡಿರಿ.
ರೊಟ್ಟಿ ಅಂತ ಹಿಂಡಿ ಅಂತ ಎಲ್ಲ ಆಗಾಕತ್ತಿದ್ವು. ಹಂಗೆ ತಾಲಿಪೆಟ್ಟನ್ನು ಮಾಡಾಕತ್ತಿದ್ದಾರೆ ನೋಡ್ರಿ. ನಾದಿಟ್ಕೊಳಕತ್ತಾರ ನಮ್ಮ ನೋಡ್ರಿ, ನೀಟಾಗಿ ನಾದಿಟ್ಕೊಂಡಾಳ. ಈಗ ಒಂದು ಐದು ಹತ್ತು ಮಿನಿಟ್ ಸೈ ಈಗ ಏನಪ್ಪ ಅಂತಂದ್ರೆ ಒಂದು ಎಣ್ಣೆ ಕವರ್ನ ಕಟ್ ಮಾಡ್ಕೊಂಡು ಅದ್ರೊಳಗೆ ಸ್ವಲ್ಪ ಸ್ವಲ್ಪ ಅಂದ್ರೆ ನಾವು ಇದಕ್ಕೆ ತೊಗೊತೀವಲ್ರಿ ಚಪಾತಿ ಮಾಡೋಕೆ ಹುಳ್ಳಿ, ಅದರಷ್ಟು ಹುಳ್ಳಿ ತೊಗೊಂಡು ಚಲೋತ್ನಾಗಿ ಸ್ವಲ್ಪ ಕೈಗೆ ಅಂಟ್ಲಾರ್ದಂಗೆ ನೀರು ಹಚ್ಕೊಂಡು ನೀರು ಹಚ್ಕೊಂಡು ತಾಲಿಪೆಟ್ಟು ತಟ್ಕೊಂಡ್ಬಿಡ್ಬೇಕು ರೀ. ಹಂಗೆ ಕೈಲೇ ತೆಕ್ಕಕ್ಕೆ ಬರುತ್ತೆ ರೀ. ಅಂದ್ರೆ ಇರ್ಲಿಕ್ಕೆ ಡೈರೆಕ್ಟ್ ತವಾಕ್ಕೆ ಹಾಕಿದ್ವಿ ಅಂದ್ರೆ ಅದು ಚಲೋ ಆಗಂಗಿಲ್ಲ ರೀ, ನೀಟೂ ಬರಂಗಿಲ್ಲ ಅದು. ಹಿಂಗೆ ಮಾಡಿದ್ರೆ ಚಲೋ ಆಕೈತೆ ನೋಡಿರಿ. ಭಾರಿ ಮಸ್ತ್ ತೆಳ್ಳಗನ ನಮಗೆ ಎಷ್ಟು ಬೇಕು ಅಷ್ಟು ತೆಳ್ಳಗೆ ಬರ್ತಾವೆ ರೀ ಅವು ತಾಲಿಪೆಟ್ಟು. ನೀವು ಒಮ್ಮೆ ಹಿಂಗೆ ಟ್ರೈ ಮಾಡಿರಿ. ನಡಕ್ಕೆ ತೂತು ಹಾಕ್ಬೇಕು ನೋಡಿರಿ, ಯಾಕಂದ್ರೆ ನೀಟಾಗಿ ಬೆನಿತೈತಿ. ಮತ್ತೊಂದು ಸ್ವಲ್ಪ ಎಣ್ಣೆನೂ ಹಾಕಿದ್ರೆ ಚಲೋ ಹೊತ್ನ್ಯಾಗ ಈವನ್ನಾಗಿ ಬೇಯ್ತೈತಿ ಎಲ್ಲ ಕಡೆನೂ. ಅಷ್ಟು ಅನ್ನತ್ರಿಗೆ ಜಲ್ದಿ ಜಲ್ದಿ ಆಗೇ ಬಿಡ್ತಾವೆ ರೀ ಇವು. ಒಂದಾಗತ್ರಿಗೆ ಒಂದು ಒಂದಾಗತ್ರಿಗೆ ಒಂದು ಬೆನದ್ ಬಿಡ್ತಾವೆ ನೋಡಿರಿ ಜಲ್ದಿ ಜಲ್ದಿನ. ಆದ್ರೆ ಸ್ವಲ್ಪ ಹಿಟ್ಟಿರುತ್ತಲ್ರಿ, ಎಲ್ಲ ನಮೂನಿ ಹಿಟ್ಟಿದ್ದಾಗ ಸ್ವಲ್ಪ ಹೊಟ್ಟೆ ಕೆಡೋ ಚಾನ್ಸಸ್ ಭಾಳ ಇರುತ್ತೆ. ಅದಕ್ಕೆ ನಾವು ಚಲೋ ಹೊತ್ನ್ಯಾಗ ಬೆನಸ್ಬೇಕು ರೀ. ಚಲೋ ಬೆನ್ಸೋ ಕಡೆ ಲಕ್ಷ್ಯ ಕೊಡ್ಬೇಕು ರೀ ಸ್ವಲ್ಪ, ಅಂದ್ರೆ ಹೊಟ್ಟೆನೂ ತೊಂದರೆ ಆಗಂಗಿಲ್ಲ ಮತ್ತು ತಪ್ಲಾನು ಇರುತ್ತೆ ರೀ. ಹೀಗಾಗಿ ಸ್ವಲ್ಪ ಜೀರಿಗೆ ಅಜ್ವಾನ ಸ್ವಲ್ಪ ಮುಂದಿರ್ಬೇಕು ನೋಡಿರಿ ಇದಕ್ಕೆ. ನೀಟಾಗಿ ಎಲ್ಲ ಕೈಲಿ ತಿಕ್ಕಾಕೊಂಡು ಮಾಡಿದ್ರೆ ಭಾರಿ ಸೂಪರಾಗಿ ಚ ರೆಡಿ ಆಗೇ ಬಿಡ್ತಾವೆ ರೀ ತಾಲಿಪೆಟ್ಟು. ಇದನ್ನು ಮೊಸ್ರು ಗೂಡು ಊಟ ಮಾಡೋ ತಿನ್ಬೋದು ರೀ. ಮತ್ತು ತುಪ್ಪ ಹಿಂಡಿ ಹಂಗೆ ಏನೂ ಇರ್ಲಿಕ್ಕಂದ್ರೂ ಬರೀ ತಾಲಿಪೆಟ್ಟು ಅಷ್ಟೂ ತಿನ್ಬೋದು ರೀ. ಆದ್ರೆ ನಾನಂತೂ ಇವತ್ತು ಮೊಸ್ರು ಗೂಡು ತಿಂದೀನಿ ರೀ, ಭಾರಿ ರುಚಿಯಾಗಿತ್ತು. ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಿದ್ವು ಅಂತ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾಳೆ ಇನ್ನೊಂದು ಬ್ಲಾಗ್ನಾಗ ಭೇಟಿ ಆಗೋಣ ರೀ.